ಅದಕ್ಕ ಭೀಮಣ್ಣ
ಏನಾಯ್ತ್ರಿಪ್ಪ?
ನಮ್ಮ ಸರಜೋಡಿ ಹಾಡ್ಲಕ್ಕೆ ಬಂದಿರತಕ್ಕಂತ ಕೆಂಪಟ್ಟಿ ಕೇದಾರಿ ಮಾಮ
ಏನತ್ತಾರೆ ಬೀಗರು?
ಬೀಗರು ಬಹಳ ಚಂದ ಮಾತಾಡದ್ರ ಅವರು.
ಹಾ
ಮೈಕ್ ತಗೋ,
ಹಾ
ನೀ ಪ್ರೂಫ್ ತೋರಿಸು, ಏನ ಆ ಬುಕ್ಕ ಸುಳ್ಳು ಮಾಡ್ತೀವಿ, ನಾ ಯಾವ ಬುಕ್ಕನು ಸುಳ್ಳು ಮಾಡಲ್ಲ,
ಹೌದು, ನೀವೇ ಮಾಡ್ರಿ ಮಾಡ್ತಿದ್ರಿ ನಾವು.
ನೀವೇ ಯಾವಾಗ ಮಾಡ್ತೀರಿ ಮಾಡ್ರಿ, ಬುಕ್ ನಾ ಸುಳ್ಳು ಮಾಡಲ್ಲ.
ಹೌದ್ ಹಾ
ಯಾಕ ಏನು ಬರ್ದಾರ ಅದು ಖರೇನೆ.
ಹೌದ್
ನನ್ನ ಬಳಿ ಒಂದು ಬುಕ್ ಅದ, ಅವ್ರ ತರ ನಡಟ್ಟಿ ನಾಗರೇಗೌಡ ನಿಮಗ ಸಂಬಂಧ ಇಲ್ಲ.
ಹಾ ಹೌದ್
ಎಂಬತ್ನಾಲ್ಕು ಮಂದಿ ಮಕ್ಕಳೊಳಗ ನಡಟ್ಟಿ ನಾಗರೇಗೌಡ ನಮ್ಮ ವದಾನತ್ ನಾವು ತೋರಿಸ್ತೇವು,
ಪರಪ್ ತೋರಿಸ್ತೀವಿ ನಾವು.
ಹೌದಿಲ್ಲ?
ಹೌದ್
ಯಾಕ್ರಿ ಈಗ ನಡಟ್ಟಿ ನಾಗರೇಗೌಡ ನಮ್ಮವನು ಅಲ್ಲ ಅಂತ ಹೇಳ್ಯಾರ, ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳ್ಯಾರ, ಹೌದಿಲ್ಲ?
ಹೌದ್ ಹೌದ್ ಹಾ
ನಮಗ ಸಂಬಂಧ ಇಲ್ಲ ಅನ್ನೋದು ಗೊತ್ತದ, ನಿಮಗೂನು ಸಂಬಂಧ ಇಲ್ಲ ಅನ್ನೋದು ಗೊತ್ತದ. ಹಾಗಾದ್ರ ನಡಟ್ಟಿ ನಾಗರೇಗೌಡನ ಕುಲ ಯಾವುದು, ಬೆಡಗ್ ಯಾವುದು, ಜಾತಿ ಯಾವುದು,
ಅವ್ರದ್ದು ಯಾಕೆ ಹೆಣ್ಣು ತಗೊಂಡ್ರಿಪ್ಪ ಹಾಗಿತ್ರ?
ಅವನ ಊರು ಯಾವುದು,
ಹೌದ್ ಹೌದ್
ಹೌದಿಲ್ಲ? ನಡಟ್ಟಿ ನಾಗರೇಗೌಡನ ತಂದೆ ತಾಯಿ ಯಾರು ಅಂದ್ರೆ ನೀವು ಹೇಳು ನಡಟ್ಟಿ ನಾಗರೇಗೌಡ ನಮಗ ಸಂಬಂಧ ಇಲ್ಲ ಅಂತ ಹೇಳಕತ್ತೀರಲ್ಲ.
ಹೌದ್ ಹೌದ್
ನಾವು ಎಂಬತ್ನಾಲ್ಕು ಮಂದಿ ಮಕ್ಕಳೊಳಗ ನಡಟ್ಟಿ ನಾಗರೇಗೌಡ ಅದಾನ ಅಂತ ನಾವು ಹೇಳ್ತೇವೆ.
ಹೌದ್ ಪ್ರೂಫ್ನು ಕೊಡ್ತೀವಿ ಅದ್ರದ್ದು.
ಪ್ರೂಫ್ನು ನಂಬಲ್ಲಿ ಅದ.
ಹೌದ್
ಇನ್ನ ಒಂದ್ ಏನತ್ತಾರ ಅವರು, ಕೋರಿ ಚಂದ್ರಮುತ್ಯ ನಡಟ್ಟಿ ನಾಗರೇಗೌಡ ಇಬ್ರು ಅಣ್ಣ ತಮ್ಮ.
ಏನತ್ತಾರಿಪ್ಪ? ಹೌದ್
ಸ್ವಲ್ಪ ದೈವ ವಿಚಾರ ಮಾಡ್ರಿ.
ಹೌದ್
ಅದಕ್ಕೆ ಕೇದಾರಿ ಮಾಸ್ತರ್ ಅವ್ರ
ಹೌ
ನಮ್ಮ ಮಾಮಾಗ ಹೆಂಗಾಗ್ಯದಂದ್ರ,
ಹೆಂಗಾಗ್ಯದ್ರಿಪ್ಪ?
ಇದೇನು ಹುಡುಗ ಸುಮ್ ಹುಡುಗ್ಯಾರ ಜೋಡಿ ಹಾಡಿ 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 ಇಟ್ಟ ದಿನ ಜಿಗಿದಾಡ್ಕೋತ ಬಂದದ, ಏನೋ ಗೊತ್ತೇ ಇಲ್ಲ ನಂಗ ಆಗ್ಯದ.
ಇದಕ್ಕೇನು ಗೊತ್ತದ ನಂಗೆ ಆಗ್ಯದ ಅವ್ರಿಗೆ? ಹಾ
ನಾ ಹೇಳಿನ ನಿನ್ನಲ್ಲಿ ಹತ್ತು ಡಾವ್ ಇದ್ರ ನನ್ನಲ್ಲಿ ಎಡ್ಡೆ ಅದಾವ, ಎಡ್ಡದ್ರಾಗೆ ನಿನ್ನ ಒಗದ್ ಹೋಗ್ತೀನಿ ಅಂತ ಹೇಳಿನ,
ಎರಡು ಕರ್ದಾಗ ಏನ ಹೇಳಿದ ಡುಬಳಕ್ ಡಾವ್ ಹಾಕಿದೇವ್ರಿ ಆ ಕಡೆ ಕಡೆಗೆ ಆಗಲ್ಲತ್ತ.
ಹೌದಿಲ್ಲ? ವಿಷಯ ಹೆಂಗ ಕೇಳ್ರಿ.
ಹೆಂಗ್ರಿಪ್ಪ?
ನಡಟ್ಟಿ ನಾಗರೇಗೌಡ ಕೋರಿ ಚಂದ್ರಮೂರ್ತಿ ಇಬ್ರು ಅಣ್ಣತಮ್ರ ಅಂತ ಹೇಳ್ಯಾರ. ನಡಟ್ಟಿ ನಾಗರೇಗೌಡ ಹೆಣ್ಣು ಕೊಟ್ಟವ್ರ ಯಾರಿಗೆ ಹೆಣ್ಣು ಕೊಟ್ಟ? ನಡಟ್ಟಿ ನಾಗರೇಗೌಡ ಮುತ್ತೆ ಅಂಶದ ಮುತ್ತೆ ಕೊಟ್ಟಾನ, ಹೌದಿಲ್ಲ?
ಹೌದ್ ಹೌದ್
ನಡಟ್ಟಿ ನಾಗರೇಗೌಡಗ ಮಾಳಿಂಗರ ಈಗ ಏಳು ತಲಿ ಅಂತರ ಆದ್ರಿ ಏಳುನೂರು ವರ್ಷ.
ಹೌದ್ ಏಳು ನೂರು ವರ್ಷ ಆಯ್ತು.
ವಿಚಾರ ಮಾಡ್ರಿ ನೀವು. ನಡಟ್ಟಿ ನಾಗರೇಗೌಡಗ ಮಾಳಿಂಗರ ಈಗ ಏಳುನೂರು ವರ್ಷ ಅಂತರ ಅದ.
ಹೌದ್
ಕೋರಿ ಚಂದ್ರ ಮುತ್ತೆ ನಡಟ್ಟಿ ನಾಗರೇಗೌಡ ಇಲ್ಲಿ ಅಣ್ಣತಮ್ರತ್ ಇವ್ರು ಹೇಳ್ತಾರ.
ಹೌದ್ ಹೆಣ್ಣು ಹೆಂಗ್ ಕೊಟ್ಟನ್ರಿ ಅಲ್ಲಿ?
ನಡಟ್ಟಿ ನಾಗರೇಗೌಡ ಇದ್ದ ಕಾಲಕ್ಕಿನ ಮಾಳಿಂಗರಾಯ ಮುತ್ತೆ ಬಂದಿಲ್ಲ ಅಂತ ಹೇಳ್ತಾರೆ ಹಿರಿಯರ ಒಳಗೊಂದೊಂದು,
ಹೊಟ್ಟೆಗೆ ಮೂಡಿಲ್ಲ ಅಂತ ಹೇಳ್ತಾರೆ ಕೆಲವೊಬ್ರು ಹಿರಿಯರು.
ಹೌದಿಲ್ಲ?
ಹೌದ್
ಹಿರಿಯರು ಹಿಂಗ ಹೇಳಿದ್ದಾಗ್ಯದ ಮಾತ.
ಬೊಕ್ಕಿಗೆ ಬೆನ್ ಹತ್ತದ್ರಿ ನಿಮಗ್.
ಯಾಕಪ್ಪ ಅಂದ್ರ ಬುಕ್ ದಾಂಡಿ ಮುಟ್ಟು ಮಾತಲ್ಲ, ಹೌದಿಲ್ಲ?
ಹಾ ಹೌದ್
ಅದೇನ ಹೇಳ್ತಾರಲ್ಲ, ಓದಿ ಓದಿ ಕೆಟ್ಟರು ಹಿಂಗಾತದ.
ಹೌದ್ ಹೌದ್ ಓದದವನಿಗೆ ಓಡಿ ಸಿಕ್ಕಿಲ್ಲತ್ತ, ಸುಮ್ ಕೂತಾನೆ ಸುಡುಗಾಡು ಸಿಕ್ಕಿಲ್ಲತ್ತ.
ಅದಕ್ಕ ಅದಕ್ಕ ಹೆಂಗಾಗ್ಯದ ಭೀಮಣ್ಣ ಅಂದ್ರ ಆ ಮಾತು ಬಹಳ ಚಂದ.
ಹೌದ್ ಹೌದ್ ಹೆಂಗ್ರಿಪ್ಪ? ಹೆಂಗ್ರಿಪ್ಪ?
ಅವ್ರು ಹೇಳಿದ್ರು ಅವರು, ಆ ನೀ ಅಟ್ಟು ಶಾಣೆ ಇದ್ಯಪ್ಪ ಅಂತಂದ್ರ ಒಂದು ಪಾದ ತಲಿ ಮ್ಯಾಗ ಇಟ್ಟಾನ, ಒಂದು ಪಾದ ಭೂಮಿ ಮ್ಯಾಗ ಇಟ್ಟಾನ, ಇನ್ನೊಂದ್ ಎಲ್ಲಿ ಇಟ್ಟಾನ ಹಳ್ಳಿ ಹಳ್ಳಿ ಕೇಳಕತ್ತಾರ.
ಹಾ ಹೌದ್. ಹೌದು.
ನಾ ಸುಮ್ಮ ಏನಾರ ಮಾವ ಹೇಳ್ತಾನಂತ ನಾತೀನಿ, ಹೇಳಕ ತಯಾರಿಲ್ಲ.
ಹೌದು, ನಮ್ಗೆ ಹುಚ್ಚ ಹುಚ್ಚರಾರ್ ತಿಳ್ಕೊಂಡ್ರು ನಮಗವರು.
ಇನ್ನೊಂದು ಪಾದ ಆಕಾಶಕ್ಕೆ ಇಟ್ಟಿದ್ದ, ಒಂದು ಪಾದ ಭೂಮಿಗೆ, ಒಂದು ಪಾದ ಆಕಾಶಕ್ಕ, ಇನ್ನೊಂದು ತಲಿ ಮ್ಯಾಗಿಟ್ಟು ತುಳದಾನ.
ಹಾ, ಸ್ವಾಮಿನ ಒಂದು ತಲಿ ಮೇಲ, ಮೂರನೇ ಪಾದ ಆಕಾಶಕ್ಕ.
ತಾವು ಹೇಳಕ್ಕೂ ತಯಾರಿಲ್ಲ, ಹೊಳ್ಳಿ ಮುಳ್ಳಿ ನನಗೆ ಕೇಳೋದು
ಹಾ, ಸ್ವಾಮಿ ಏನ್ ಹೇಳ್ತಾರ ನೋಡ, ಬೀಗರ ಸಡ್ಲ ಬಿಟ್ಟಿರ ಇಡ್ತಾರ.
ಹೌದಿಲ್ಲ?
ಸ್ವಾಮಿ ಕಚ್ಬಿಚಿ ಮಾಡ್ಲಾಕತ್ತಾರ ಅವರು.
ಅದಕ್ಕೆ ಅವ್ರ ಪ್ರೂಫ್ ಬರ್ತಾರ.
ಹೌದ್.
ಪ್ರೂಫ್ ತೋರ್ಸೋದ್ರ ಏನ್ ತಡ ಹತ್ತಲ್ಲ.
ಹೌದ್.
ಯಾಕಪ್ಪ ಅಂತಂದ್ರ ಹಾಲು ಮತ್ತ ಸ್ತ್ರೀಯರೊಳಗ ರೆಬಕವನ ಸ್ಟೋರಿ ಒಳಗ ಯಾರೇ ಬಂದು ನಮಗ್ ಸಿಕ್ಕ ಪ್ರಕಾರ ನಾ ಅನ್ನೋ ಪ್ರಕಾರ ಈ ಬುಕ್ ನೋಡ್ಯಾನ ಇವ್ರಿಗೆ ಮಾವ ಅನ್ನೋದು.
ಹೌದು. ಹೌದ್. ಹೌದ್. ಹಾ,
ನಡಟ್ಟಿ ನಾಗರೇಗೌಡ ನಮ್ಮ ವಾಹನ ಅಂತ ಹೇಳಿ ನಾ ಮಾವ ಅನ್ನೋದು.
ಮಾವ ಅನ್ನೋದು. ಹೌದ್.
ಹೌದಿಲ್ಲ?
ಇನ್ನೊಂದು ಹೇಳಿದ್ರು ಡೊಳ್ಳಾಸೂರು ದೈತ.
ಹಾ, ಡೊಳ್ಳಾಸುರ ದೈತನ ಬೀರಪ್ಪ ಹೊಡೆದೇ ಇಲ್ಲ ಅಂತ ಇಲ್ಲಿ ಹೇಳ್ತಾನೆ. ಬೀರ ದೇವರ, ನಾ ಡೊಳ್ಳಾಸುರ ದೈತನ ಸಂವಾರಕ್ಕೆ ಹೋಗಿದ್ನೇವಾ, ಅದಕ್ಕಾಗಿ ನಿನಗೆ ಕರಿಲಾಕ ಬರುದಿಲ್ಲ, ಬರೋದಾಗಿಲ್ಲ, ದೇವರಿಗೆ ಬಪ್ಪಣ್ಣನ ಕೊಟ್ಟ ಕಳುವಿದ್ದೆ ಅಂತ ಬೀರದೇವರು ಹೇಳಕತ್ತಾನ.
ಹೌದು. ಕುಂಚಲ ದೇಶಕ್ಕೆ ಹೋಗಿದ್ದೆ ಡೊಳ್ಳಾಸುರ ದೈತಕ್ಕೆ ಹೊಡ್ಲಾಕಂತ ಪದನೇ ಮಾಡ್ಯಾರ ಇದು.
ಇದು ಪದಾನಿ ಆದ ನಮ್ಮ ಹಿರಿಯರು ಮಾಡಿದ್ದು.
ಇತಿಹಾಸನು ಅದೇ ಅದಾಗ, ಇತಿಹಾಸನು ಬುಕ್ನಾಗ ಅದೇ ಅದೇ ಬೀರದೇವ್ರು ಹೊಡೆದಾನತ್ತ.
ಹೆಂಗ ಇತಿಹಾಸನು ಬುಕ್ಕದಾಗ ಅದೇ ಬೀರದೇವರು ಹೊಡೆದಾನಂತ ಹೇಳಿ ಬುಕ್ಕದಾಗ ಹಿಂಗೆ ಇತಿಹಾಸನು ಆದ.
ಹೌದ್. ನಿಮ್ಮಲ್ಲಿ ಪರಮೇಶ್ವರ್ ಹೊಡೆದನತ್ತಿರ್ಬೇಕು, ನಮ್ಮಲ್ಲಿ ಬೀರದೇವ್ರು ಹೊಡೆದತ್ತ ಅದೇ.
ಸಿದ್ಧಾಟಿಗೆ ಒಳಗ ನಾವು ಯಾಕಂದ್ರೆ ಹೆಚ್ಚಕ್ಕಮ್ಮ ಹಿರಿಯರ ಮಾತು ನಂಬುದ್ರು.
ಹೌದ್.
ಹಿರಿಯರಿಗೆ ಗೊತ್ತದಾವು ಏನಾಗಿ ಹೋಗ್ಯಾವತ್ತೇಳಿ
ಹಾ, ಅವ್ರ ಬಾಯಿಲೆ ಕೇಳ್ಕೊಂಡು ಮಾತಾಡೋರು ಅದೀವಿ ನಾವು. ನೀವ್
ಹಿರಿಯರ ಬಾಯಲ್ಲಿ ಕೇಳಿ ನಾವು ಮಾತಾಡೋರು.
ನೀವೇನ್ ಮಾತಾಡ್ತೀರಿ ಈಗ ಬುಕ್ ಅವ್ರು ನೋಡಿ ಮಾತಾಡೋರು ಅದಿರಿ.
ಹಾ, ಯಾಕಪ್ಪ ಅಂದ್ರ ಬುಕ್ಕ ಬರದವ್ರು ಈಗಿನವರು.
ಹಾ, ಬುಕ್ಕಿಗೆ ಬೆನ್ ಹತ್ತಲ್ರಿ. ಹೌದ್.
ಹಿರಿಯರ ವಿಷಯ ಹೆಂಗಪ್ಪ ಅಂತಂದ್ರೆ ತಲೆ ತಲಾಂತರದಿಂದ ಬಂದ ವಿಷಯಗಳು ಹಿರಿಯರದು.
ಹೌದ್.
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕ ಭೀಮಣ್ಣ ಏನ್ ಹೇಳ್ತಾನೆ ಬೀರದೇವ್ರ?
ಹಾ, ಏನ್ ಹೇಳ್ತಾನ್ರಿಪ್ಪ?
ಡೊಳ್ಳ ಸೂರನ ಮರದಾನ ಸಲುವಾಗಿ ಒಗಿದ ಕುಂತದ ದೇಶಕ್ಕ, ಅದಕ್ಕಾಗಿ ಬರ್ಲಿಲ್ಲ ಕೈಲಿ ತನಕ, ತಪ್ಪ ತಿಳ್ಕೊಂಡವನಿ ಸುತ್ತ ಕೊಂತ ಗೆಳರಿ ನೀವು ಬೆಳತನಕ ಸಟಸೇತರ ಮಾನದ ಕವತೋಕ ವೀರಬಂದರ ಅಕ್ಕನ ಕರಿಲಾಕ. ಕಾಮನ ಹಂಡದಾಗ ನೀರ ಕಾಶಿನಿ ಬೀರು ಜಳಕ ಮಾಡೋ ಇಲ್ಲ ತಡಯಾಕ, ಯಾಡಿ ಮಾಡಿ ತರ್ತೀನೋ ನಿನಗ ಊಟಕ್ಕ. ಅದಕ್ಕ ಭೀಮಣ್ಣ
ಏನಾಯ್ತ್ರಿಪ್ಪ?
ಬೀರ ದೇವರ ಡೊಳ್ಳ ಸುರ ದೈತರ್ನ ಸಂಹಾರ ಮಾಡ್ಯಾನ.
ಹೌದು.
ಹೌದಿಲ್ಲ?
ಮುಂದೆ ಸಂಹಾರ ಮಾಡಿ ಅಕ್ಕನ
ಸಂಹಾರ ಮಾಡಿ ಭಾವನೆ ಬಿರುದಾವಳಿಗಳು ಅದ್ರಾಗೆ ತಯಾರಾಗ್ಯಾವ.
ತಯಾರಾಗ್ಯಾವ.
ನಮಗ ತಿಳಿದಾಟ ನಾವು ಹೇಳಿದ್ದೆವು.
ಅಕ್ಕನ ಕರ್ಲಕ್. ಹೌದ್.
ನಮ್ದು ಸುಳ್ಳಂದ್ರ, ನಮ್ದು ತಪ್ಪದಂದ್ರ ಉತ್ತರ ಅವ್ರು ಹೇಳ್ಬೇಕು ಯಾಕ್ರಿ?
ಹೌದ್,
ಮತ್ ಹೇಳಾರ್ದೆ ಹೋದ್ರಿಲ್ಲ.
ಹೇಳ್ಬೇಕಲ್ರಿ. ಹೌದ್.
ಹೌದಿಲ್ಲ?
ಹೌದು. ಹೊಡೆದು ಬಂದ ಬಳಕ ಅದಕ್ಕ ಮಾಯವ ಹೇಳ್ತಾಳ ತಮ್ಮಗ, ತಮ್ಮ ಏನ್ ಹೇಳ್ತಾಳ ಬರ್ಲಿ.
ಹಾ, ಏನ್ ಹೇಳ್ತಾಳ? ಕಾಮನ ಹಂಡದಾಗ ನೀರ ಕಾಶಿರಿ ಬೀರು ತೊಳ್ಕೊ ಏಳ ಕೈ ಕಾಲ ಮುಖ, ಹೆಸರ ಬಂದಾವ ಅಂದಾವ ಶೀತಳಕ, ಎಡಿ ಮಾಡಿ ತರ್ತೀನೋ ನಿನಗ ಊಟಕ.
ನಿಗಾತಿ ಪದವಂದದೆ ಆಡ್ದೆ ಕುಂತ ಕೇಳಿ ನೀವು ಬೆಳತನಕ ಸತ್ಯಶೇಖರ ಮಾಡಿದ ಕವತೂಕ ಬಂದನ ಅಕ್ಕನ ಕರೆದಾಕ.
ಏನಿಲ್ಲ ಮನೆಯಾಗ ಅಕ್ಕ ಊಟ ಮಾಡಬೇಕಾದ್ರ ಚಳಿದ ತುಡುಗಿಬೇಕ ಕುಂದರುವುದಕ್ಕ, ಹಾವಿನ ಗದ್ದಿಗೆ ಬೇಕ ಅಲ್ಲಿ ಕುಂದರುವುದಕ್ಕ, ಚಳಿದ ಅಡ್ಡುಣಿಗೆ ಮ್ಯಾಲ ಅಡಿ ಇಡಬೇಕ. ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ?
ಇವು ಪದ್ಯ ಈ ಕಡೆ ಈ ಕಡೆ ಈಗ ಕುಂದರ್ಸಿದೆವು. ಆ ಇವ್ರು ಕೇಳೋಣನೇ ಈ ಸ್ಟೋರಿ ಹಾಡ್ಬೇಕಾಗ್ಯದ, ಹೌದಿಲ್ರಿ?
ಹೌದ್ ಹೌದು.
ಅದಕ್ಕ ಬೀರದೇವ್ರು ಏನು ಕೇಳಕತ್ತಾನ?
ಏನ್ ಕೇಳಕತ್ತಾನ್ರಿಪ್ಪ? ಊಟ ಮಾಡ್ಬೇಕಾದ್ರ ಹಾವಿನ ಗದ್ದಿಗೆ ಇಡಬೇಕು, ಚೇಳಿನ ಅಡ್ಡುಡಿಗೆ ಮಾಡಿ ಇಡಬೇಕು.
ಹೆಂಗ? ನಿನ್ನ ಮನೆಯಾಗ ಅಕ್ಕ ಊಟ ಮಾಡ್ಬೇಕಾದ್ರ ಹಾವಿನ ಗದ್ದಿಗೆ ಬೇಕ ಕುಂದರೋದಕ್ಕ, ಚೇಳಿನ ಅಡ್ಡುಣಿಗೆ ಮ್ಯಾಲ ಅಡಿ ಇಡಬೇಕ, ಉಕ್ಕಿನ ಕಡಲಿ ಉರಿ ಮಾರಿದ್ದೆ ಹಾಕ.
ಕೊಂತ ಕೇಳಿ ನೀವು ಬೆಳತನಕ ಸತ್ಯಶೇಖರ ಮಾಡಿದ ಕವತೋಕ ಬಂದನ ಅಕ್ಕನ ಕರೆದಾಕ.
ಬಾಲ್ಯದ ಹಠ ತಮ್ಮ ಇನ್ನು ಬಿಟ್ಟೇ ಇಲ್ಲ, ಒಗಿಬೇಡ ಸುಳ್ಳದನ್ನ ಹೈರಾಣಕ, ಮಾಯ ಹೋಗ್ಯ ಕಾರಣ ಮನೆ ತನಕ, ಉಕ್ಕಿನ ಕಡಲಿ ತನ್ನ ತೇಜಿಗೆ ತಿನ್ನದಾಕ.
ಆಡ್ತೇನೆ ಕುಂತ ಕೇಳಿ ನೀವು ಬೆಳತನಕ ಸತ್ಯಶೇಖರ ಮಾಡಿದ ಕವತೋಕ ಬಂದನ ಅಕ್ಕನ ಕರೆದಾಕ.
ಏ ಸೊಳ್ಳ ಶಿಂಗರಾಗಿ ಅಕ್ಕನ ಕರ್ಕೊಂಡು ಬಂದು ಬೀರಣ್ಣ ಬೆಳ್ಳಿಗಿರಿ ಹೊಕ್ಕ, ಮುಂದಿನ ಸಂದಿಗೆ ಹಾಡಿ ಹೇಳತ್ತೇವ್ರಿ ಚೊಕ್ಕ, ಶಿವನಿಗೆ ಶಿವರಾಗ ಕೈ ಹೊಳದನ ಶೆಕ್ಕ.
ಆಡ್ತೇವೆ ಕುಂತ ಕೇಳಿ ನೀವು ಬೆಳತನಕ ಸತ್ಯಶೇಖರ ಮಾಡಿದ ಕವತೋಕ ಬಂದನ ಅಕ್ಕನ ಕರೆದಾಕ.
ಏ ಸೊಳ್ಳ ಶಿಂಗರಾಗಿ ಅಕ್ಕನ ಕರ್ಕೊಂಡು ಬಂದು ಬೀರಣ್ಣ ಬೆಳ್ಳಿಗಿರಿ ಹೊಕ್ಕ, ಮುಂದಿನ ಸಂದಿಗೆ ಹಾಡಿ ಹೇಳತ್ತೇವ್ರಿ ಚೊಕ್ಕ, ಶಿವನಿಗೆ ಶಿವ ಒಂದು ಶೆಕ್ಕ.
ಶಿವರಾಯ ಕವಿ ಬಂದ ಆಡ್ತೇವೆ ಕುಂತ ಕೇಳಿ ನೀವು ಬೆಳತನಕ ಸತ್ಯಶೇಖರ ಮಾಡಿದ ಕವತೋಕ ಬಂದನ ಅಕ್ಕನ ಕರೆದಾಕ.